ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ. ಹೇಗಿದ್ದೀರಾ ನಮ್ಮ ಮಲ್ಲಿಗೆ ನಾಡಿನ ವಿದ್ಯಾರ್ಥಿಗಳು? ಕ್ಲಾಸಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ? ಆಲ್ರೆಡಿ ಟೂ ಕ್ಲಾಸಸ್ ಹೇಳಿದ್ದೀನಿ. ಇವತ್ತು ನೆಕ್ಸ್ಟು ಪ್ಯಾರಾಗ್ರಾಫ್ ಬಗ್ಗೆ ಹೇಳ್ತಾ ಇದ್ದೀನಿ. ಎಮ್ ಎಸ್ ವರ್ಡು ಸ್ಟೂಡೆಂಟ್ಸ್ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಸೊ ನೀವು ಯಾವುದೇ ವರ್ಕಿಗೆ ಹೋಗ್ಬೇಕಂದ್ರೂ ಎಮ್ ಎಸ್ ವರ್ಡ್ ಇಲ್ಲದೆ ನಿಮಗೆ ಯಾವ ಆಫೀಸಲ್ಲೂ ವರ್ಕೇ ಇಲ್ಲ ಇವಾಗ. ಸೊ ಹೇಗೆ ನೋಡೋಣ ನೆಕ್ಸ್ಟ್ ಕ್ಲಾಸ್. ಇವಾಗ ಎಮ್ ಎಸ್ ವರ್ಡಲ್ಲಿ ಥರ್ಡ್ ಡೇ ಇವತ್ತು ನಾವು ಯಾವ್ದು ಹೇಳ್ತಾ ಇದ್ದೀನಿ, ಪ್ಯಾರಾಗ್ರಾಫ್. ಈ ಪ್ಯಾರಾಗ್ರಾಫ್ನ ನಾವು ಯಾವ ಥರ ಯೂಸ್ ಮಾಡ್ಕೋಬೇಕು ನೋಡಿ. ಬಿಫೋರ್ ನಾನೆಲ್ಲ ಹೇಳಿದ್ದೆ ನಿಮಗೆ, ಫಾಂಟ್ ಹೇಳಿದೆ, ಕ್ಲಿಪ್ ಬೋರ್ಡ್ ಆಪ್ಷನ್ಸ್ ಹೇಳಿದೆ. ಸೊ ಇದೆಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನೆಕ್ಸ್ಟ್ ಕ್ಲಾಸ್ ತುಂಬ ಈಸಿ ಆಗುತ್ತೆ ಸ್ಟೂಡೆಂಟ್ಸ್. ನಿಮ್ಗೆ ಈ ಕ್ಲಾಸ್ ಅರ್ಥ ಆಗಿಲ್ಲ ಅಂದರೆ ಪ್ಲೇ ಲಿಸ್ಟಲ್ಲಿ ಇದೆ ನೋಡಿ. First day class, second day observe ಮಾಡಿ ಆ ಟೂ ಕ್ಲಾಸಸ್ನ. ಇದು ಕ್ಲಾಸಸ್ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ ಸ್ಟೂಡೆಂಟ್ಸ್, ಸ್ಟಾರ್ಟ್ ಮಾಡುವ. ಓಕೆ, ನೆಕ್ಸ್ಟ್ ನಾನು ಬಿಫೋರ್ ಫಸ್ಟ್ ಏನು ಹೇಳ್ತಾ ಇದ್ದೆ ನಿಮ್ಗೆ, ಯಾವಾಗಲೂ ಪ್ಯಾರಾಗ್ರಾಫ್ನ ಟೆಕ್ಸ್ಟ್ ಮಾಡ್ಕೋಬೇಕಂದ್ರೆ ಒಂದು ಸ್ಯಾಂಪಲ್ ನಿಮಗೆ ಟ್ರಿಕ್ಕಿ ಹೇಳ್ತಾ ಇದ್ದೆ. ಏನು ಹೇಳ್ತಾ ಇದ್ದೆ? Is equal to rand open bracket close bracket enter ಮಾಡಿ, ಸ್ಯಾಂಪಲ್ ಟೆಕ್ಸ್ಟ್ ಬಂತು. ಸೊ ಇವತ್ತಿನ ಕ್ಲಾಸ್ನಲ್ಲಿ ಈ ನಿಮಗೆ ಪ್ಯಾರಾಗ್ರಾಫ್ ಅಬ್ಸರ್ವ್ ಮಾಡಿ, ನಾನು ಈ ಹೋಮ್ ಟ್ಯಾಬ್ನಲ್ಲಿ ಬರ್ತಕ್ಕಂಥ ಪ್ಯಾರಾಗ್ರಾಫ್ ಗ್ರೂಪ್ನ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಫಸ್ಟ್ ನಾನು ಏನು ಹೇಳಿದ್ದೆ ನಿಮಗೆ, ಡಾಟಾನ ಸೆಲೆಕ್ಟ್ ಮಾಡ್ಬೇಕು ಸ್ಟೂಡೆಂಟ್ಸ್, ಇದನ್ನು ಮಾತ್ರ ಮರಿಬಾರ್ದು ನೀವು. ನೋಡಿ, ಈ ಜಸ್ಟ್ ಪ್ಯಾರಾಗ್ರಾಫ್ ಅಬ್ಸರ್ವ್ ಮಾಡಿ, ಲೆಫ್ಟಲ್ಲಿ ಈಕ್ವಲ್ ಇದೆ, ರೈಟಲ್ಲಿ ನೋಡಿ ಈಕ್ವಲ್ ಇಲ್ಲ. ಇವಾಗ ನಿಮಗೆ ರೈಟ್ ಸೈಡಲ್ಲಿ ಈಕ್ವಲ್ ಆಗಿ ಬರಬೇಕು ಅಂದರೆ ರೈಟ್ ಅಲೈನ್ಮೆಂಟ್ ಅಂತ ಬರುತ್ತೆ. ನೋಡಿ, ಈ ಪ್ಯಾರಾಗ್ರಾಫ್ನಲ್ಲಿ ನಿಮಗೆ ನಾನೀಗ ಹೇಳ್ತಾ ಇರೋ ಕ್ಲಾಸು ಅಲೈನ್ಮೆಂಟ್ಸ್. ಎಷ್ಟು ಟೈಪ್ಸ್ ಅಲೈನ್ಮೆಂಟ್ಸ್ ಇದೆ ಸ್ಟೂಡೆಂಟ್ಸ್? ಫೋರ್ ಟೈಪ್ಸ್ ಅಲೈನ್ಮೆಂಟ್ಸ್ ಇದೆ. ಲೆಫ್ಟ್, ರೈಟ್, ಸೆಂಟರ್, ಜಸ್ಟಿಫೈ. ಇದು ನಿಮಗೆ ಅಲೈನ್ಮೆಂಟ್ಸ್. ಪ್ಯಾರಾಗ್ರಾಫ್ನ ಸೆಟ್ಟಿಂಗ್ ಮಾಡುವಾಗ ಈ ಆಪ್ಷನನ್ನು ಬಳಸ್ತೀವಿ. ಇದು ಪೇಜ್ ಲೆಫ್ಟ್ ಸೈಡಲ್ಲಿ ನಿಮಗೆ ಈ ಸೈಡಲ್ಲಿ ಈಕ್ವಲ್ ಬರಬೇಕು ಅಂದರೆ ಲೆಫ್ಟ್. ಇನ್ನೊಂದು ನೆನ್ಪಿಟ್ಕೊಳ್ಳಿ, ನೀವು ಡಾಕ್ಯುಮೆಂಟ್ ಓಪನ್ ಮಾಡಿದಾಗ ಬೈ ಡಿಫಾಲ್ಟ್ ಯಾವಾಗಲೂ ಏನಿರುತ್ತೆ, ಸಾಮಾನ್ಯವಾಗಿ ಲೆಫ್ಟ್ ಅಲೈನ್ಮೆಂಟಲ್ಲೇ ಇರುತ್ತೆ. ನೀವು ಲೆಫ್ಟ್ ಕ್ಲಿಕ್ ಮಾಡೋ ಅವಶ್ಯಕತೆನೇ ಇರಲ್ಲ ಸ್ಟೂಡೆಂಟ್ಸ್. ನಿಮಗಾಗಿ ಈ ಅಲೈನ್ಮೆಂಟ್ನ ಚೇಂಜ್ ಮಾಡ್ಕೋಬೇಕು ಅಂದರೆ ಮಾತ್ರ. ಇವಾಗ ನೋಡಿ, ಜಸ್ಟ್ ಅಬ್ಸರ್ವ್ ಮಾಡಿ, ಇದು ಲೆಫ್ಟ್ ಅಲೈನಲ್ಲಿದೆ. ಈಗ ಇಲ್ಲಿ ನಾನು ಈ ಸಮವ ಬರಬೇಕಂದ್ರೆ ರೈಟ್ ಅಲೈನ್ಮೆಂಟ್ ಕೊಡ್ತೀವಿ ನೋಡಿ. ಇಲ್ಲಿ ನೋಡಿ, ಇವಾಗೆಲ್ಲ ಏನಾಯಿತು, ರಿವರ್ಸ್ ಆಯ್ತಲ್ವಾ? ರೈಟ್ ಅಲೈನ್ಮೆಂಟ್ ನಿಮಗೆ ಸಮವಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಸೆಂಟರ್ ಬೇಕು, ಪೇಜ್ ಮಿಡಲಲ್ಲಿ ಬೇಕು, ಇದೇ ಪ್ಯಾರಾಗ್ರಾಫ್ ಬೇಕು ಅಂತಂದರೆ ಸೆಂಟರ್ ಕ್ಲಿಕ್ ಮಾಡಿ. ಇದನ್ನ ನಾವೇನಂತ ಕರಿತೀವಿ, ಅಲೈನ್ ಸೆಂಟರ್ ಬಟನ್ ಕ್ಲಿಕ್ ಮಾಡಿ ಸ್ಟೂಡೆಂಟ್ಸ್. ನೋಡಿ ಏನಾಯಿತು, ಪ್ಯಾರಾಗ್ರಾಫು ಪೇಜ್ ಮಿಡಲಲ್ಲಿ ಬರುತ್ತೆ, ಆಟೋಮೆಟಿಕ್ಕಾಗಿ ಅಲೈನ್ಮೆಂಟ್ ಆಗುತ್ತೆ. ನೀವು ಪ್ಯಾ ಸ್ಪೇಸ್ ಬಾರ್ ಮೂಲಕ ಸೆಟ್ಟಿಂಗ್ ಮಾಡೋ ಅವಶ್ಯಕತೆನೇ ಇರಲ್ಲ. ನೋಡಿ, ನಾನು ತ್ರೀ ಅಲೈನ್ಮೆಂಟ್ಸ್ ಹೇಳಿದ್ದೀನಿ ಇವಾಗ, ಲೆಫ್ಟ್, ರೈಟ್, ಸೆಂಟರ್. ಇವಾಗ ನೋಡಿ, ಯಾವುದೇ ಒಂದು ಹೆಡ್ಡಿಂಗ್ ಬೇಕು, ಪೇಜ್ ಮಿಡಲಲ್ಲಿ ಬೇಕು, ಲೆಟರ್ ಡ್ರಾಫ್ಟ್ ಮಾಡ್ತಿದ್ದೀರಾ, ಒಂದು ಹೆಡ್ಡಿಂಗ್ ಹಾಕಬೇಕು ಅಂದರೆ ನೀವೇನು ಮಾಡಬೇಕಿಲ್ಲಿ, ಅಲೈನ್ಮೆಂಟನ್ನು ಸೆಂಟರ್ ಅಲೈನ್ಮೆಂಟ್ನ ಕ್ಲಿಕ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ನೋಡಿ, ಸ್ಮಾರ್ಟ್ Computer tech just ನಾನೊಂದು ಲೈನ್ ಟೈಪ್ ಮಾಡ್ತೀನಿ ನೋಡಿ, ಪೇಜ್ ಮಿಡಲ್ ಬಂತಾ ಇಲ್ವೋ ನೋಡಿ ಯಾವ ಥರ ಬಂದಿದೆ. ಪೇಜ್ ಮಿಡಲಲ್ಲಿ ಬರಬೇಕು ಅಂದಾಗ ಮಾತ್ರ ಸೆಂಟರ್ ಬಟನ್ ಕ್ಲಿಕ್ ಮಾಡ್ತೀನಿ. ಜಸ್ಟ್ ಎಂಟರ್ ಹೊಡೀರಿ, ಮತ್ತೆ ಲೆಫ್ಟ್ ತಗೊಳ್ಳಿ. ನೋಡಿ, ನಾನು ನಿಮಗೆ ಮೊದಲನೇ ಕ್ಲಾಸಲ್ಲೇ ಹೇಳಿದ್ದೆ, ಇದು ತುಂಬ ಯೂಸರ್ ಫ್ರೆಂಡ್ಲಿ, ನಿಮಗೆ ಪೆನ್ನು ಬೇಡ ಪೇಪರ್ ಬೇಡ. ನಾನು ಹೇಳ್ತಾ ಇರೋದು ಜಸ್ಟ್ ಈ ಇದು ಇಮೇಜಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಕಾಣ್ತಾ ಇದೆ ನೋಡಿ. ಇಲ್ಲೆಲ್ಲ ಲೆಫ್ಟ್ ಅಲೈನ್ಮೆಂಟಲ್ಲಿದೆ, ಇದು ರೈಟ್ ಸೈಡೇ ಇದೆ, ಇದು ಮಿಡ್ಲಲ್ಲೇ ಇದೆ. ಈ ಇಮೇಜ್ ನೋಡಿಕೊಂಡೇ ನೀವು ನೆನ್ಪಿಟ್ಕೋಬೋದು ಸ್ಟೂಡೆಂಟ್ಸ್, ಯಾವುದು ಬೇಡ ನಿಮಗೆ, ನೋಟ್ಸೇ ಬೇಡ. ಸೆಂಟ್ರ್ ಗೊತ್ತಾಯಿತು, ರೈಟ್ ಗೊತ್ತಾಯಿತು, ಲೆಫ್ಟ್ ಗೊತ್ತಾಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಜಸ್ಟಿಫಿಕೇಶನ್. ಜಸ್ಟಿಫಿಕೇಶನ್ ಬರಬೇಕಂದ್ರೆ ಹೇಗೆ ಮಾಡ್ತೀರಾ? ಡೇಟಾ ನೋಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ ಪ್ಯಾರಾಗ್ರಾಫ್ನ. ನಾನು ಎರಡು ಪ್ಯಾರಾಗ್ರಾಫ್ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ ಜಸ್ಟಿಫೈ ಕ್ಲಿಕ್ ಮಾಡಿ ಸ್ಟೂಡೆಂಟ್ಸ್. ನೋಡಿ ಲೆಫ್ಟ್ ಸೈಡು ಈಕ್ವಲ್ ಬಂತು, ರೈಟ್ ಸೈಡು ಈಕ್ವಲ್ ಬಂತು. ಈ ಥರದ್ದು ಎಲ್ಲಿ ನೋಡಿರ್ತಾರೆ ಹೇಳಿ ಸಾಮಾನ್ಯವಾಗಿ ನೀವು? ನ್ಯೂಸ್ ಪೇಪರಲ್ಲಿ. ನ್ಯೂಸ್ ಪೇಪರಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತೀರಾ, ಬ್ಯೂಟಿಫುಲ್ ಆಗಿ left side right side equal ಆಗಿ ಕಾಣಿಸ್ತಾ ಇರ್ತದೆ. ಅದನ್ನೇ ನಾವು ಏನಂತ ಕರಿತೀವಿ? ಜಸ್ಟಿಫೈ ಅಂತ ಕರಿತೀವಿ. ಇದೇ ಫೋರ್ತ್ ಅಲೈನ್ಮೆಂಟ್ ಜಸ್ಟಿಫೈ. ಅರ್ಥ ಆಯ್ತು ಅಂದ್ಕೊಳ್ತೀನಿ. So four alignments: left, center, right, justify. Okay, next ಇವಾಗ ನೋಡಿ, ಇವಾಗ ಒಂದು ಕ್ವಶನ್ ಪೇಪರ್ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅಥವಾ ಒಂದು ಪ್ರಾಜೆಕ್ಟ್ ವರ್ಕ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳಿ. ಈಗ ನಿಮ್ಮದು ಡೇಟಾ ಇಷ್ಟೇ ಇದೆ, ಪೇಜಲ್ಲಿ ಇಷ್ಟೊಂದು ಪ್ಲೇಸಸ್ ಇದೆ. ಈಗ ಈ ಪ್ಲೇಸ್ ಇರ್ತಕ್ಕಂಥದ್ದನ್ನು ನನ್ನ ದೂರ ದೂರ ಮಾಡಿ ಈ ಡೇಟಾನ ಕಂಪ್ಲೀಟ್ ಪೇಜ್ ಕವರ್ ಮಾಡಬೇಕು. ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಏನು ಹೇಳ್ತಾ ಇದ್ದೀನಿ ನಿಮಗೆ, ಇಲ್ಲಿ ಝೂಮ್ ಸ್ವಲ್ಪ ಚಿಕ್ಕದು ಮಾಡಿ ಪೇಜ್ ಕ್ಲಿಯರಾಗಿ ಕಾಣಿಸುತ್ತೆ ನೋಡಿ. ಈಗ ಈ ಪೇಜ್ನ ನೀವು ಫುಲ್ ಸೆಲೆಕ್ಟ್ ಮಾಡಿ ಇದೇ ಡಾಟಾ ಪೇಜ್ ತುಂಬಬೇಕು ನನಗೆ. ಇವಾಗ ಏನು ಮಾಡ್ತೀರಾ? ಸೊ ಇಲ್ಲಿ ನೋಡಿ ಲೈನ್ ಸ್ಪೇಸ್ ಅಂತ ಇದೆ ನೋಡಿ, ದೂರ ದೂರ ಕೊಡಿ, ತುಂಬ್ತಲ್ವಾ ಪೇಪರ್? ಮೇಡಮ್ ಇದು ಎಲ್ಲಿ ಯೂಸ್ ಮಾಡ್ಬೋದು ನಾವು? ಈಗ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡ್ತಾ ಇರ್ತೀರಾ, ತುಂಬ ಟೆಕ್ಸ್ಟ್ ಇರುತ್ತೆ, ಪ್ಲೇಸ್ ಕಡಿಮೆ ಇರುತ್ತೆ, ಅವಾಗ ಸಿಂಗಲ್ ಲೈನ್ ಕೊಡಿ. ಪ್ಲೇಸ್ ಜಾಸ್ತಿ ಇರುತ್ತೆ, ಡೇಟಾ ಕಡಿಮೆ ಇರುತ್ತೆ, ಡಬಲ್ ಲೈನ್ ಕೊಡಿ. ಸೊ ಸಿಚುವೇಶನ್ ನೀವು ಮಾಡ್ತಾ ಇರೋ ವರ್ಕ್ ಮೇಲೆ ಡಿಪೆಂಡ್, ನಿಮ್ಗೆ ಯಾವ ಥರ ಬೇಕು. ನೋಡಿ ನಾನು ಝೂಮ್ ಮಾಡೋದ್ರಿಂದ ಚಿಕ್ಕದಾಗಿ ಕಾಣಿಸುತ್ತೆ ಸ್ಟೂಡೆಂಟ್ಸ್, ಸ್ವಲ್ಪ ಝೂಮ್ ದೊಡ್ಡದು ಮಾಡ್ತಾ ಇದ್ದೀನಿ ನೋಡಿ, ಸೈಜ್ ಎಲ್ಲ ಝೂಮ್ ಪೇಜ್ ಝೂಮ್ನ ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಅಬ್ಸರ್ವ್ ಮಾಡಿ, ಈ ಅಲ್ಲ ಇದನ್ನ ನಾವೇನಂತ ಕರಿತೀವಿ? ಲೈನ್ ಸ್ಪೇಸ್ ಅಂತ ಕರಿತೀವಿ. ಇವಾಗ ಇನ್ನೂ ಒಂದು ನೀವು ಮೇಡಮ್ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿ ಹೇಳಿ, ನಮಗೆ ಸ್ಪೆಷಲ್ ಆಗಿ ಹೇಳಿ ಅಂದರೆ, ಇವಾಗ ನೋಡಿ ನೀವು ಎಸ್ ಎಲ್ ಸಿಯಲ್ಲಿ ಒಂದ್ಸಲ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಎಲ್ಲ ಪ್ರಿಪೇರ್ ಮಾಡ್ತಾರೆ, ಅಂದರೆ ಮೇಲೆ ಕ್ವಶನು ಕೆಳಗಡೆ ಆನ್ಸರ್ ಇರುತ್ತೆ ಅಂತ ಅನ್ಕೊಳ್ಳಿ. ಸೊ ಇವಾಗ ಸೇಮ್ ಪ್ಯಾರಾಗ್ರಾಫು ಇದು ಕ್ವಶನ್ ಅಂತ ಅನ್ಕೊಳ್ಳಿ, ಜಸ್ಟ್ ಕ್ವಶನ್ನು ಕೆಳಗಡೆ ಆನ್ಸರ್ ಬರಿಬೇಕು. ಆನ್ಸರ್ ಬರಿಬೇಕು ಅಂದರೆ ಒನ್ ಲೈನ್ ಮಾರ್ಕ್ಸ್ಗೆ ತ್ರೀ ಲೈನ್ಸ್ ನಾವು ಬಿಡಬೇಕು. ಹೇಗೆ? ಈಗ ಎಲ್ಲದಕ್ಕೂ ತ್ರೀ ಲೈನ್ಸೇ ಬಿಡಬೇಕು ಅಂದರೆ ನಾವು ಎಂಟ್ರ್ ಮಾಡ್ಕೊತ ಹೋಗ್ಬೇಕು ನೋಡಿ, ಇಷ್ಟೆಲ್ಲ ನಾವು ಮಾಡ್ಕೊತ ಹೋಗ್ಬೇಕು, ಟೈಮ್ ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ನಾವು ಏನು ಮಾಡ್ತಾ ಹೋಗ್ತೀವಿ ಇಲ್ಲಿ ಇಲ್ಲಿ ನಾವು ಏನು ಮಾಡ್ತೀವಿ ನೋಡಿ, ಲೈನ್ ಸ್ಪೇಸ್ ಕೊಟ್ಟು ಲೈನ್ ಸ್ಪೇಸ್ ಆಪ್ಷನ್ಸ್ ಅಂತ ಇದೆ ನೋಡಿ, ಜಾಸ್ತಿ ಇದೆ. ಇಲ್ಲಿ ನಾನು ಜಾಸ್ತಿ ಕೊಡ್ತೀನಿ. ಎಷ್ಟು ಲೈನ್ ಡಿಫ್ರೆನ್ಸ್ ಬೇಕು? ಐದು ಲೈನ್ ಡಿಫ್ರೆನ್ಸ್ ಬೇಕು ಅಂದರೆ ಫೈವ್ ಅಂತ ಕೊಟ್ಟು ಎಂಟ್ರ್ ಮಾಡಿ, ಲೈನ್ ಏನಾಗುತ್ತೆ? ಡಿಫ್ರೆನ್ಸ್ ಬರುತ್ತೆ. ಒಂದು ಲೈನ್ಗೂ ಮತ್ತೊಂದು ಲೈನ್ಗೂ ಅಂತ ಬರ್ತಾ ಹೋಗುತ್ತೆ.
ನೋಡಿ, ನಾವು ಇದು ಬೇಡ ಅಂದರೆ ಬ್ಯಾಕ್ ಸ್ಪೇಸ್ ಮಾಡ್ತಾ ಹೋಗಿದ್ದೀನಿ. ಏನು ನೀವು ಟೆನ್ಷನ್ ತೊಗೋಬೇಡಿ. ಇಲ್ಲಿ ಜಸ್ಟ್ ನಾನು ಕ್ಲಿಕ್ ಮಾಡಿ ಬ್ಯಾಕ್ ಮಾಡಿದ್ದೀನಿ ಅಷ್ಟೇ. ಈಗ ನಾನು ಪ್ಯಾರಾಗ್ರಾಫ್ನ ಫಸ್ಟು ಸೆಲೆಕ್ಟ್ ಮಾಡಿ ಏನು ಮಾಡ್ತಾ ಇದ್ದೀನಿ, ನಿಮಗೆ ಲೈನನ್ನು ಡಿಸ್ಟೆನ್ಸ್ ಕೊಡ್ತಿದ್ದೀನಿ. ಲೈನ್ ಒಂದು ಲೈನ್ಗೂ ಮತ್ತೊಂದು ಲೈನ್ಗೂ ಅಂತರ ಎಷ್ಟು ಬೇಕು. ಇವಾಗ ಓಕೆ, ಫೈವ್ ಮಾರ್ಕ್ಸ್ ಕ್ವಶನ್ಸ್ ಇದೆ ಮೇಡಮ್, ನಾನು ಯಾವ ಥರ ಪ್ರಿಪೇರ್ ಆಗಲಿ? ಎಕ್ಸಾಕ್ಟಾಗಿ ಬರ್ತಕ್ಕಂಥ ನಾಲ್ಕು ಕ್ವಶನ್ಗೂ ಸೇಮ್ ಕೊಡಬೇಕು. ಹೇಗೆ ಮಾಡ್ತೀರಾ? ಸೊ ಇಲ್ಲಿ ಫೈವ್ ಇದೆ ಅಲ್ವಾ, ನಿಮಗೆ ಟ ಟೂ ಮಾರ್ಕ್ಸ್ ಕ್ವಶನ್ಸ್ ಇತ್ತು ಅಂತ ಅಂದ್ಕೊಂಡ್ರೆ ಇಲ್ಲಿ ಟೆನ್ ಕೊಡಿ, ಎಂಟ್ರ್ ಮಾಡಿ ನೋಡಿ ಎಷ್ಟು ಡಿಸ್ಟೆನ್ಸ್ ಬಂತು. ಸೊ ಈ ಥರ ಈಕ್ವಲ್ ಲೈನ್ ಸ್ಪೇಸ್ ಬೇಕು ಅಂದಾಗ ನಾವು ಈ ಆಪ್ಷನ್ನ ಯೂಸ್ ಮಾಡ್ತೀವಿ. ತುಂಬ ಉಪಯೋಗ ಆಗುತ್ತೆ ಕ್ವಶನ್ ಪೇಪರ್ ಪ್ರಿಪೇರ್ ಆವಾಗ ಮಾಡುವಾಗಲಿ, with answer sheet, question with answer sheet ಡೈರೆಕ್ಟಾಗಿ ಮಾಡ್ಕೋಬೇಕಂದಾಗ ಕೂಡ ನಾವು ಇದನ್ನು ಯೂಸ್ ಮಾಡ್ತೀವಿ. ನೆನ್ಪಿಟ್ಕೊಳ್ಳಿ, ಏನೇ ಮಾಡಬೇಕಂದ್ರೂ ಸೆಲೆಕ್ಟ್ ಮಾಡೋದನ್ನು ಮರಿಬಾರ್ದು. ಸೊ ನೋಡಿ, single space one point five, two point zero, two point five, three point zero. Okay, ಅರ್ಥ ಆಯಿತು ಅಂದ್ಕೊಳ್ತೀನಿ. ಓಕೆ, ನೆಕ್ಸ್ಟ್ ಹೇಳೋಣ. ಇಲ್ಲಿ ನೋಡಿ, ನೆಕ್ಸ್ಟು ಇಲ್ಲಿ ನಮಗೆ ಡಿಫ್ರೆಂಟಾಗಿ ಒಂದು ಚುಕ್ಕೆ ಕಾಣ್ತಾ ಇದೆ, ನಂಬರ್ಸ್ ಕಾಣ್ತಾ ಇದೆ. ಏನು ಬಟನ್ ಹೇಳಿ ಇದು? Bullet button. So ಇದ್ರ ಹೆಸರೇ bullets. Bullets type, not only bullet, bullet ಒಂದೇ ಬರಲ್ಲ ನಿಮಗೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಪಾಯಿಂಟ್ಸ್ ಬರ್ತಾ ಹೋಗ್ತವೆ. ಎಲ್ಲಿ ನೋಡಿರ್ತೀರಾ ನೀವು ಫ್ಲೆಕ್ಸ್, ಎಲ್ಲಿ ನೋಡಿರ್ತೀರಾ, ಪಾಯಿಂಟ್ಸ್ ಅಬ್ಸರ್ವ್ ಮಾಡಿರ್ತೀರಾ ಮ್ಯಾಚ್ the ಫಾಲೋಯಿಂಗ್ನಲ್ಲಿ. ಸೊ ಯಾವುದಾದ್ರೂ ಪ್ಯಾಂಪ್ಲೆಟ್ಸಲ್ಲೆಲ್ಲ ಅಬ್ಸರ್ವ್ ಮಾಡಿರ್ತೀರಾ ನೀವು. ನೋಡಿ, ಇವಾಗ ನಾನು ಒಂದು ಏನೋ ಪಾಯಿಂಟ್ಸ್ ಬರೀಬೇಕು ಇಂಪಾರ್ಟೆಂಟ್ ಅಂದಾಗ ನಾವೇನು ಮಾಡ್ತೀವಿ, ಈ ಬುಲೆಟ್ ಬಟನ್ ಕ್ಲಿಕ್ ಮಾಡ್ತೀವಿ. ಇಲ್ಲಿ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ನೋಡಿ, ಆಟೋಮೆಟಿಕ್ಕಾಗಿ ನಮಗೊಂದು ಪಾಯಿಂಟ್ ಬಂತು. ಈಗ ನಾನು ಒಂದು ರಿವರ್ ನೇಮ್ ಬರೀಬೇಕು ಅಂದ್ಕೊಂಡಿನಿ. ಇಲ್ಲಿ ನೋಡಿ, ನಾನು ತುಂಗ ಅಂತ ಬರಿತೀನಿ, ತುಂಗ. ನೆಕ್ಸ್ಟ್ ನಂಗೆ ಎಂಟ್ರ್ ಮಾಡಿ, ಆಟೋಮೆಟಿಕ್ ನೆಕ್ಸ್ಟ್ ಪಾಯಿಂಟ್ ಬಂದು ನೋಡಿ, ಭದ್ರಾ. ನೋಡಿ, ಎಂಟ್ರ್ ಮಾಡ್ತಾ ಇದ್ದೀನಿ ನಾನು, ಆಟೋಮೆಟಿಕ್ ಬರ್ತಾ ಇದೆ. ನಾನು ಸ್ವಲ್ಪ ಝೂಮ್ ಕೊಡ್ತೀನಿ ನಿಮಗೆ ಚೆನ್ನಾಗಿ ಕಾಣಿಸ್ಲಿ ಅಂತ. ಸೊ ನೋಡಿ, ತುಂಗ, ಭದ್ರಾ. ನೆಕ್ಸ್ಟ್ ಇನ್ನೊಂದು ನೇತ್ರಾವತಿ, ನೇತ್ರಾವತಿ. ನೋಡಿ, ಈಗ ನನಗೆ ಎಂಟರ್ ಹೊಡೆದಾಗ ನೆಕ್ಸ್ಟ್ ಬುಲೆಟ್ ಆಟೋಮೆಟಿಕ್ಕಾಗಿ ಬರುತ್ತೆ. ಆಯಿತು, ಈಗ ನನಗೆ ಪಾಯಿಂಟ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನನಗೆ ಅದು ಬೇಡ ಅಂದರೆ ಏನು ಮಾಡ್ತೀರಾ, ಎರಡು ಆಪ್ಷನ್ ಇದೆ ನಿಮ್ಗೆ ಅವಾಗಲೇ ಹೇಳಿದ್ದೆ. ಬೇಕು ಅಂದಾಗ ನಾವು ಯಾವ ಬಟನ್ ಕ್ಲಿಕ್ ಮಾಡ್ತೀವೋ, ಬೇಡ ಅಂದಾಗ ಅದನ್ನೇ ಕ್ಲಿಕ್ ಮಾಡಬೇಕು. ಇಲ್ಲ ಅಂದರೆ ಎಂಟರ್ ಕ್ಲಿಕ್ ಮಾಡಿ, ಎಂಟರ್ನ ಸೆಕೆಂಡ್ ಟೈಮ್ ಹೊಡೆದ್ರೆ ಆಟೋಮೆಟಿಕ್ಕಾಗಿ ಕ್ಲಿಯರ್ ಆಗುತ್ತೆ. ನೋಡಿ, ಇಲ್ಲಿ ನಾವು ಬುಲೆಟ್ಸ್ ಬಟನ್ ಗೊತ್ತಾಯ್ತಾ? ಇವಾಗ ಈ ಬಟನ್ ಬೇಡ್ರಿ, ನನಗೆ ಇಷ್ಟ ಆಗಿಲ್ಲ ಮೇಡಮ್, ಬೇರೆ ಸ್ಟೈಲ್ಸ್ ಇಲ್ವಾ? ಇದೆ, ಸಾಕಷ್ಟಿದೆ ನೋಡಿ, ಟ್ರೈ ಮಾಡಿ ನೋಡಿ, ಈ ಥರ ಸ್ಟೈಲ್ಸ್ ಇದೆ. ಸೊ ಅದರಲ್ಲಿ ನೋಡಿ, ಇಷ್ಟೇನಾ? ಇನ್ನೂ ಇದೆ. ಸೊ ನೋಡಿ, ಇಷ್ಟೇ ಸಾಕ, ಇನ್ನೂ ಇದೆ. ನಾವು ಸಾವಿರ ಥೌಸಂಡ್ಸ್ ಟುಗೆದರ್ ಇದೆ. ಮತ್ತು ಎಲ್ಲಿದೆ ಮೇಡಮ್, ಇಲ್ಲಿ ಕಾಣ್ತಾ ಇಲ್ವಲ್ಲ? ಸ್ವಲ್ಪ ಅಬ್ಸರ್ವ್ ಮಾಡಿ, ಬನ್ನಿ ಕೆಳಗಡೆ ಬನ್ನಿ. ಇಲ್ಲಿ ನೋಡಿ, ಡಿಫೈನ್ ನ್ಯೂ ಬುಲೆಟ್ ಇದೆ ಸ್ಟೂಡೆಂಟ್, ಸ್ವಲ್ಪ ಓದ್ಬೇಕು ನೀವು. ಡಿಫೈನ್ ನ್ಯೂ ಅಂತ ಇದೆ, ಕ್ಲಿಕ್ ಮಾಡಿ. ನೀವು ಇಲ್ಲಿ ಸಿಂಬಲ್ಸ್ ಅಂತ ಹೋಗಿ ನೋಡಿ, ಎಷ್ಟು ನಂಬರ್ ಆಫ್ ಸ್ಟೈಲ್ಸ್ ಬರ್ತಾವೆ ನೋಡಿ. ಇದೆಲ್ಲ ಅಬ್ಸರ್ವ್ ಮಾಡಿರ್ತೀರಾ ನೀವು, ನಿಮ್ಗೆ ಯಾವ ಥರ ಬೇಕೋ. ಈಗ ನೋಡಿ, ನೇತ್ರಾವತಿಯಲ್ಲಿ ಇನ್ಸಿಡೆಂಟ್ ನಡೀತಾ ಇದೆ, ಬುರುಡೆ, ನಿಮಗೆ ಅದು ಬೇಕಂದ್ರೆ ಕೂಡ ಹಾಕೋಬೋದು. ನೋಡಿ, ನಿಮ್ಗೆ ಯಾವ ಥರ ಡಿಸೈನ್, ಯಾವ ಥರ ಸ್ಟೈಲ್ಸ್ ಬೇಕಿದ್ರೂ ಬರ್ತಾ ಹೋಗುತ್ತೆ.
ಕೇಳಿರ್ತೀರ ನೀವು ನೇತ್ರಾವತಿ ಇನ್ಸಿಡೆಂಟ್ ಧರ್ಮಸ್ಥಳದ ಕೇಸಲ್ಲಿ. ಸೊ ಜಸ್ಟ್ ನಿಮ್ಗೆ ಸ್ಯಾಂಪಲ್ ತೋರಿಸ್ದೆ ಅಷ್ಟೇ. ಸೊ ನೋಡಿ, ಅಬ್ಸರ್ವ್ ಮಾಡಿ, ಯಾವುದೆಲ್ಲ ಪಾಯಿಂಟ್ಸ್ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಈ ಪಾಯಿಂಟ್ಸ್ ಆದರೂ ಹಾಕೋಬೋದು. ಸೊ ನೋಡಿ, ಜಸ್ಟ್ ಇನ್ನೊಮ್ಮೆ ಹೇಳ್ಕೊಡ್ತೀನಿ. ಡಿಫೈನ್ ನ್ಯೂ ಬುಲೆಟ್ ಸಿಂಬಲ್, ನಿಮಗೆ ಥಮ್ಸ್ ಅಪ್ ಸಿಂಬಲ್ ಬೇಕಾ? ಸೊ ಯಾವ ಟೈಪ್ ಸಿಂಬಲ್, ರೈಟಿಂಗ್ ಸಿಂಬಲ್ ಬೇಕಾ, ಪೆನ್ಸಿಲ್ ಸಿಂಬಲ್ ಬೇಕಾ, ನೀವು ಯಾವ ಸಿಂಬಲ್ಸ್ ಬೇಕಿದ್ರೆ ಸ್ಟೂಡೆಂಟ್ಸ್ ಬ್ಯೂಟಿಫುಲ್ಲಾಗಿ ಬಳಸ್ಕೋಬೋದು. ಇಲ್ಲ ಅನ್ನೋ ಮಾತೇ ಇಲ್ಲ, ಎಲ್ಲ ಥರದ ಸ್ಟೈಲ್ಸ್ ಸಿಗುತ್ತೆ. ಓಕೆ, ಎಂಟರ್ ಮಾಡಿ, ರಿಮೂವ್ ಆಗುತ್ತೆ. ಓಕೆ ಮ್ಯಾಮ್, ನನಗೆ ಪಾಯಿಂಟ್ಸ್ ಬೇಡ, ನಂಬರ್ಸ್ ಬೇಕು, ಏನು ಮಾಡೋಣ? ನೋಡಿ, ಅದಕ್ಕಂತಾನೆ ರೆಡಿ ಇದೆ, ಪಕ್ಕದಲ್ಲಿ ಒಂದು ನಂಬರ್ ಬಟನ್ ಇದೆ. ಸೊ ಇವಾಗ ನಾನು ಏನು ಮಾಡ್ತೀನಿ, ಈಗ ಟೈಪ್ ಮಾಡೋಕ್ಕೆ ಟೈಮ್ ಇಲ್ವಲ್ಲ, ನಾನು ಇದೇ ಲೆಟ್ರನ್ನ ಕಾಪಿ ಮಾಡ್ತೀನಿ. ನೋಡಿ, ಕಾಪಿ ಮಾಡೋಕ್ಕೆ ನಾನು ನಿಮ್ಗೆ ಏನು ಹೇಳ್ಕೊಟ್ಟಿದ್ದೆ ಬಿಫೋರ್ ಕ್ಲಾಸಲ್ಲಿ, ಕಾಪಿ ಬಟನ್ ಕ್ಲಿಪ್ ಬೋರ್ಡಲ್ಲಿ ಆಪ್ಷನ್ ಕಾಣುತ್ತಲ್ಲ, ಕಾಪಿ ಬ್ಲಿಂಕರ್ ಮೇಲೆ ಪ್ಲೇಸ್ ಮಾಡ್ತೀನಿ, ಪೇಸ್ಟ್. ನೋಡಿ ಇಲ್ಲಿ ಬಂತು, ಪೇಸ್ಟ್ ಆಯಿತು. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಜಸ್ಟ್ ಸೆಲೆಕ್ಟ್ ಮಾಡ್ತೀನಿ. ನೋಡಿ, ನನಗೆ ಆ ಬೇಡ, ಪಾಯಿಂಟ್ಸ್ ಬೇಡ, ನಂಬರ್ಸ್ ಕೊಡ್ತೀನಿ. ನೋಡಿ, ನಂಬರ್ಸ್ ಬಂತು. ಮತ್ತೆ ಟೈಪ್ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ ಮೇಡಮ್ ನನಗೆ ವಿತ್ ಬ್ರ್ಯಾಕೆಟ್ ಬೇಕು, ನೋಡಿ ಅಲ್ಲಿದೆ, ಸಾಕಷ್ಟು ಆಪ್ಷನ್ಸ್ ಇದೆ. ಸೊ ಮತ್ತು ನಂಗೆ ಕ್ಯಾಪಿಟಲ್ ಲೆಟ್ರ್ ಬೇಕು, ಆಲ್ಫಾಬೆಟ್ಸ್ ಬೇಕು, ಸ್ಮಾಲ್ ಲೆಟರ್ಸ್ ಬೇಕು, ನಿಮಗೆ ಯಾವ ಥರ ಬೇಕು ಆ ಥರ ಪಾಯಿಂಟ್ಸ್ ಬರ್ತವೆ ಸ್ಟೂಡೆಂಟ್ಸ್. ನಿಮಗೆ ಮಾಡೋದಕ್ಕೆ ಪೇಷನ್ಸ್ ಇರಬೇಕು ಅಷ್ಟೇ. ಈಗ ನೋಡಿ, ಇನ್ನೊಮ್ಮೆ ಕ್ಲಾಸ್ ನಾನು ಪೇಸ್ಟ್ ಮಾಡ್ತೀನಿ. ನೋಡಿ, ಇಲ್ಲಿ ನನಗೇನಿದೆ, ಬುಲೆಟ್ಸ್ ಇದೆ, ನನಗಿದು ಬೇಡ. ಅವಾಗ ನಾವೇನು ಮಾಡ್ತೀವಿ, ಪಕ್ಕದಲ್ಲೇ ಇರ್ತಕ್ಕಂಥ ನಂಬರ್ ಬಟನ್ನ ಅಬ್ಸರ್ವ್ ಮಾಡಿ. ಈ ನಂಬರ್ ಬಟನಲ್ಲಿ ನಮ್ಗೆ ಏನೆಲ್ಲ ಕಾಣಿಸುತ್ತೆ ನೋಡಿ. ಸೊ ಒನ್ ಟೂ ಅಥವಾ A B C D with bracket, small brackets, capital letters, ಯಾವ ಸ್ಟೈಲ್ ಬೇಕಿದ್ರೂ ತಗೊಳ್ಳಿ. ಸೊ ಇದನ್ನೆಲ್ಲ ನಾವೇನಂತ ಕರಿತೀವಿ, ನಂಬರಿಂಗ್ ಬಟನ್. ಮ್ಯಾಮ್ ನಮಗೆ ರೋನ್ ರೋಮನ್ ನಂಬರ್ ಹೇಳ್ಕೊಡಿ. ಸೊ ನೋಡಿ, ಅಲ್ಲಿ ಪಕ್ಕದಲ್ಲಿ ಅಬ್ಸರ್ವ್ ಮಾಡಿ, ರೋಮನ್ ನಂಬರ್ ಕೂಡ ಇದೆ. ಸೊ ರೋಮನ್ ನಂಬರ್ ಕೂಡ ಬರುತ್ತೆ. ಮೇಡಮ್ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ಬೋದಾ? ಎಸ್ ಶೂರ್, ಕಂಟಿನ್ಯೂ ಮಾಡಿ, ಎಂಟ್ರ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಏನಿದೆ ಅದು ಟೈಪ್ ಮಾಡಿ. Kali river, Kali river, next Alaknanda. So ನೀವು ಯಾವ ಥರ ಬೇಕಿದ್ರೆ ನೀವು ಟೈಪ್, ನೀವು ಎಷ್ಟುವರೆಗೂ ಬರುತ್ತೋ ಅಷ್ಟುವರೆಗೂ ಟೈಪ್ ಮಾಡ್ಬೋದು. ನೋಡಿ, ಸ್ಯಾಂಪಲ್ ಆಗಿ ಎಷ್ಟೊಂದು ರೋಮನ್ ನಂಬರ್ಸ್ ಬರ್ತಾವಲ್ವ. ಸೊ ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ನಾವಿಲ್ಲಿ ರೋಮನ್ ನಂಬರ್ ಬರ್ಬೋದು, ಆಲ್ಫಾಬೆಟ್ಸ್ ಬರ್ಬೋದು, ಅಥವಾ ನೆಕ್ಸ್ಟ್ ನಾವು ನಂಬರ್ಸ್ ಈ ಥರದ್ದು ಯಾವುದೇ ರೀತಿ ಬರಬೇಕಂದ್ರೆ ಕೂಡ ನಾವು ಈ ನಂಬರಿಂಗ್ ಬಟನ್ನ ಯೂಸ್ ಮಾಡ್ತೀವಿ ಸ್ಟೂಡೆಂಟ್ಸ್. ಸೊ ಇವಾಗ ನಾನು ಸಿಕ್ಸ್ ಬಟನ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೆಕ್ಸ್ಟ್ ಬಟನ್ ಬಂದ್ಬಿಟ್ಟು ಇದರಲ್ಲಿ ಇಂಪಾರ್ಟೆಂಟ್ ಇದೆ ಅಂತ ಅಂದ್ಕೊಳ್ಳಿ, ಅದೊಂದಕ್ಕೆ ನಾನು ಬಾರ್ಡ್ರ್ ಹಾಕಬೇಕು. ನಾನು ಶೇಡ್ ಮಾಡೋದು ಹೇಳಿದೆ, ಬಾರ್ಡ್ರ್ ಹಾಕೋದು ಹೇಳ್ತೀನಿ ನೋಡಿ. So border, outside border button ಕಾಣಿಸುತ್ತೆ ನೋಡಿ, ಕ್ಲಿಕ್ ಮಾಡಿ. ನೋಡಿ, ನಿಮ್ಗೆ ಏನು ಇಂಪಾರ್ಟೆಂಟ್ ಇದೆ ಅಷ್ಟಕ್ಕೆ ಮಾತ್ರ ಬಾರ್ಡರ್ ಬರುತ್ತೆ. ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ, ನೀವು ಎಷ್ಟು ಸೆಲೆಕ್ಟ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟು. ನೀವು ಟೆಕ್ಸ್ಟಿಗಿನ್ನ ಜಾಸ್ತಿ ಸೆಲೆಕ್ಟ್ ಮಾಡಿದಾಗ ಜಾಸ್ತಿ ಬರುತ್ತೆ, ಅಷ್ಟೇ ಸೆಲೆಕ್ಟ್ ಮಾಡಿದ್ರೆ ಅಷ್ಟೇ ಬರುತ್ತೆ. ಈಗ ನೋಡಿ, ಟೆಕ್ಸ್ಟಿಗಿನ್ನ ಜಾಸ್ತಿ ಸೆಲೆಕ್ಟ್ ಮಾಡ್ತೀನಿ, ನೋಡಿ ಎಷ್ಟು ದೊಡ್ಡದು ಬಂತು. ಇದು ತಪ್ಪಲ್ವಾ? ನನಗೆ ಇಷ್ಟು ದೊಡ್ಡದು ಬೇಡ, ಸ್ಮಾಲ್ ಬೇಕು. ನೀವೇನು ಮಾಡ್ಬೇಕು ಹಾಗಾದರೆ ಅಷ್ಟೇ ಸೆಲೆಕ್ಟ್ ಮಾಡಿ, ಹೇಗಿನ ಕ್ರಾಸ್ ಮಾಡ್ಕೋಬೇಡಿ. ಮೌಸಿಂದ ಫಸ್ಟು ಸೆಲೆಕ್ಟ್ ಮಾಡೋದು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ತಗೊಳ್ಳಿ, ಮತ್ತು ಬಾರ್ಡ್ರ್ ಕ್ಲಿಕ್ ಮಾಡಿ, ಕರೆಕ್ಟ್ ಅದೇ ಬಂತು. ಅದಕ್ಕೆ ಶೇಡಿಂಗ್ ಕೊಡಿ, ಇನ್ನೂ ಸ್ಟೈಲಿಶಾಗಿ ಮಾಡ್ಕೊಳ್ಳಿ, ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ನೋಡಿ ಎಷ್ಟು ಬ್ಯೂಟಿಫುಲ್ ಬಂತು. ಸೊ ಇದು ನಾವೇನಂತ ಕರಿತೀವಿ, ಇದು ಔಟ್ಸೈಡ್ ಬಾರ್ಡರ್ ಬಟನು, ಇದನ್ನು ನಾವು ಶೇಡಿಂಗ್ ಬಟನ್ ಅಂತ ಕರಿತೀವಿ. ನೀವು ಯಾವ ಕಲರ್ ಬೇಕಿದ್ರೂ ಬ್ಯಾಕ್ಗ್ರೌಂಡಲ್ಲಿ ಶೇಡ್ ಮಾಡ್ಬೋದು. ಸೊ ಇದಿಷ್ಟು ಪ್ಯಾರಾಗ್ರಾಫ್ನಲ್ಲಿ ಇವತ್ತು ನಾನು ಹೇಳ್ತಾ ಇರೋ ಕ್ಲಾಸು. ನೆಕ್ಸ್ಟ್ ಕ್ಲಾಸ್ನಲ್ಲಿ ರಿಮೈನಿಂಗ್ ಯಾವ ಬಟನ್ಸ್ ಇದೆ ಅದು ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನಾನು ಮಾಡುವಂಥ ಎಲ್ಲ ಕ್ಲಾಸ್ನ ಅಬ್ಸರ್ವ್ ಮಾಡಿ, ಏನೇ ಡೌಟ್ಸ್ ಇತ್ತಂದರೂ ಕಮೆಂಟ್ ಮಾಡಿ. ಕ್ಲಾಸ್ ಸ್ಪೀಡ್ ಬೇಕಾ, ಸ್ಲೋ, ನೀವು ಹೇಗೆ ಬೇಕೋ ಹೇಳಿ, ಅದಕ್ಕೆ ತಕ್ಕಂಗೆ ನಾನು ಕ್ಲಾಸ್ ಹೇಳ್ತಾ ಹೋಗ್ತೀನಿ. ಅಬ್ಸರ್ವ್ ಮಾಡ್ತಾ ಹೋಗಿ, ಒನ್ ಬೈ ಒನ್ ಬ್ಯೂಟಿಫುಲ್ಲಾಗಿ ಕ್ಲಾಸಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ನೀವು ಕ್ಲಿಯರಾಗಿ ಕಲ್ತ್ಕೊತಾ ಹೋಗಿ. Okay students, thank you. Students ನೋಡಿ, ನಮ್ಮ ಸಂಪರ್ಕದಲ್ಲಿ ನೀವು ಇರಬೇಕು ಅಂತಂದರೆ, ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ಬರಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Channel name smart study hub eight five two ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಲಾಸ್ ಬಗ್ಗೆ ಏನೇ ಕಮೆಂಟ್ಸ್ ಇದ್ದರೂ ದಯವಿಟ್ಟು ತಿಳಿಸಿ. ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thank you very much. Thank you very much.